ನೀವು ತಿರುಪತಿಯ ಬಗ್ಗೆ ಕೇಳೇ ಇರ್ತೀರ. ತಿರುಪತಿ ಅಂದ್ರೆ ದಕ್ಷಿಣ ಭಾರತದ ಎಲ್ಲರಿಗೂ ಗೊತ್ತೇ ಇರುತ್ತೆ. ತಿರುಪತಿ ಕೆಲವು ರಹಸ್ಯಗಳನ್ನ ಕೇಳಿದರೆ ಬೆಚ್ಚಿ ಬೀಳೋದು ಪಕ್ಕ. ಬನ್ನಿ, ಆ ಇಂಚಿಂಚು ಮಾಹಿತಿಯನ್ನ ಕೊಡ್ತೀನಿ. ಕಲಿಯುಗ ಶುರುವಾದ ಸಮಯದಲ್ಲಿ ಸಪ್ತ ಋಷಿಗಳು ನಮ್ಮ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಅವರಲ್ಲಿ ಅಗ್ರ ತಾಂಬೂಲವನ್ನು ಯಾರಿಗೆ ಕೊಡಬೇಕು, ಆ ಮೂವರಲ್ಲಿ ಯಾರು ಶ್ರೇಷ್ಠರು ಅದನ್ನು ತಿಳಿದುಕೊಳ್ಳಬೇಕು ಎಂದು ಹೇಳುತ್ತಾರೆ. ಆಗ ಭೃಗ ಮಹರ್ಷಿ ಮೂರು ಲೋಕವನ್ನು ತಿರುಗಿ ಆ ವಿಷಯವನ್ನು ತಿಳಿದುಕೊಂಡು ಬರುತ್ತೇನೆ ಎಂದು ಅಲ್ಲಿಂದ ಹೊರಡುತ್ತಾರೆ. ಆತನಿಗೆ ತುಂಬಾ ಸಿಟ್ಟು ಜಾಸ್ತಿ, ಈಗೋ ಬೇಗ ಅವನಿಗೆ ಹರಟಾಗಿ ಬಿಡುತ್ತದೆ. ಇದಕ್ಕೆ ಕಾರಣ ಅವನ ಪಾದದ ಕೆಳಗಡೆ ಒಂದು ಕಣ್ಣು ಇರುತ್ತದೆ, ಅದನ್ನು ಆಗ್ನೇಯ ನೇತ್ರ ಎಂದು ಕರೆಯುತ್ತಾರೆ. ಆದ್ದರಿಂದ ಆತನಿಗೆ ಗರ್ವ ಜಾಸ್ತಿ ಇರುತ್ತದೆ. ಭೃಗ ಮಹರ್ಷಿಯು ಮೊದಲು ಬ್ರಹ್ಮಲೋಕಕ್ಕೆ ಹೋಗುತ್ತಾನೆ. ಬ್ರಹ್ಮನು ಸರಸ್ವತಿಯ ವೀಣೆಯನ್ನು ನುಡಿಸುವುದನ್ನು ಕೇಳಿಸುತ್ತಾ ಮೈ ಮರೆಯುತ್ತಾನೆ. ಆದರೆ ಬ್ರಹ್ಮನು ಭೃಗ ಮಹರ್ಷಿಯನ್ನು ನೋಡಿ ಕೇರ್ ಮಾಡುವುದಿಲ್ಲ. ಆದ್ದರಿಂದ ಆತನಿಗೆ ಭೃಗ ಮಹರ್ಷಿಯು ಕೋಪಗೊಂಡು, ಪ್ರಪಂಚದಲ್ಲಿ ನಿನಗೆ ಯಾರು ಗುಡಿಯನ್ನು ನಿರ್ಮಿಸುವುದಿಲ್ಲ, ನಿನಗೆ ಪೂಜೆಯು ಕೂಡ ನಡೆಯಲ್ಲ ಎಂದು ಶಾಪ ಕೊಡುತ್ತಾನೆ. ಆದ್ದರಿಂದ ಸಾಧಾರಣವಾಗಿ ಬ್ರಹ್ಮನಿಗೆ ಭೂಮಿಯ ಮೇಲೆ ದೇವಾಲಯಗಳು ಇರುವುದು ತುಂಬಾ ಕಡಿಮೆ. ನಂತರ ಭೃಗ ಮಹರ್ಷಿಯು ಶಿವನನ್ನು ಭೇಟಿಯಾಗುವುದಕ್ಕೆ ಕೈಲಾಸಕ್ಕೆ ಹೋಗುತ್ತಾನೆ. ಪರಶಿವ ಮತ್ತು ಪಾರ್ವತಿಯ ಜೊತೆ ನೃತ್ಯ ಮಾಡುತ್ತಿರುತ್ತಾನೆ. ಭೃಗ ಮಹರ್ಷಿಯನ್ನು ನೋಡಿದನು ಶಿವ ನಾಟ್ಯ ಭಂಗ ರೂಪದಲ್ಲಿ ಸ್ವಲ್ಪ ವೆಯ್ಟ್ ಮಾಡು ಬರುತ್ತೇನೆ ಎಂದು ಹೇಳುತ್ತಾನೆ. ಇದನ್ನು ಅರಿಯದ ಭೃಗ ಮಹರ್ಷಿಯು ಮಹಾಶಿವನು ನನ್ನನ್ನು ಕೇರ್ ಮಾಡುತ್ತಿಲ್ಲ ಎಂದು ತಿಳಿದು ಮುಂದೆ ನಿನಗೆ ಭೂಲೋಕದಲ್ಲಿ ಲಿಂಗಗಳ ಮೂಲಕ ಪೂಜೆ ನಡೆಯಲಿ ಎಂದು ಶಾಪ ಕೊಡುತ್ತಾನೆ. ನಂತರ ಶ್ರೀ ವಿಷ್ಣುವಿನ ಹತ್ತಿರ ಹೋಗುತ್ತಾನೆ. ಶ್ರೀ ವಿಷ್ಣು ತನ್ನ ಹೆಂಡತಿಯ ಮೇಲೆ ಮಲಗಿರೋದನ್ನು ನೋಡಿ ಎಲ್ಲರೂ ನನಗೆ ಮುಖಭಂಗ ಮಾಡುತ್ತಿದ್ದಾರೆ ಎಂದು ತಿಳಿದು ಭೃಗ ಮಹರ್ಷಿ ವಿಷ್ಣುವಿನ ಎದೆಗೆ ತನ್ನ ಕಾಲಿನಿಂದ ಒದೆಯುತ್ತಾನೆ. ತಕ್ಷಣ ವಿಷ್ಣುಮೂರ್ತಿ ತಾನು ಮಾಡಿದ ತಪ್ಪನ್ನು ಹೇಳಿ, ಸ್ವಾಮಿ, ನೀವು ಬಂದಿದ್ದನ್ನು ಗಮನಿಸದೇ ಇರೋದು ನನ್ನ ತಪ್ಪೇ, ನಿಮ್ಮಂತ ಶ್ರೇಷ್ಠ ವ್ಯಕ್ತಿ ಅವಮಾನಿಸಿದ್ದೇನೆ, ತನ್ನ ತಪ್ಪನ್ನು ಕ್ಷಮಿಸಿ ಎಂದು ನಿಮ್ಮ ಸೇವೆಯನ್ನು ಮಾಡುವ ಭಾಗ್ಯ ನನಗೆ ಕಲ್ಪಿಸಿ ಎಂದು ಭೃಗ ಮಹರ್ಷಿಯ ಕಾಲನ್ನು ಒತ್ತುತ್ತಾ ಶ್ರೀ ವಿಷ್ಣು ಭೃಗ ಮಹರ್ಷಿಯ ಕಾಲಿನ ಹತ್ತಿರ ಇದ್ದಂತಹ ಕಣ್ಣನ್ನು ಒತ್ತಿ ಬಿಡುತ್ತಾನೆ. ಆದ್ದರಿಂದ ಶ್ರೀ ಭೃಗ ಮಹರ್ಷಿ ನಾನು ಮಾಡಿದ ತಪ್ಪು ಎಂದು ಅವನಿಗೆ ಅರಿವಾಗುತ್ತದೆ. ಆದ್ದರಿಂದ ಶ್ರೀ ವಿಷ್ಣುವಿನಲ್ಲಿ ಕ್ಷಮೆ ಕೇಳಿ ಅಲ್ಲಿಂದ ಭೃಗ ಮಹರ್ಷಿ ಹೊರಟು ಬಿಡುತ್ತಾನೆ. ಇಲ್ಲಿಗೆ ಕತೆ ಮುಗಿಯಲಿಲ್ಲ, ಈಗಲ ಅಸಲಿ ಕತೆ ಶುರುವಾಗೋದು ಇಲ್ಲಿಂದ. ಇದೆಲ್ಲ ನಡೀತಾ ಇರುವಾಗ ಪಕ್ಕದಲ್ಲಿ ನಿಂತು ಲಕ್ಷ್ಮೀದೇವಿ ನೋಡುತ್ತಿರುತ್ತಾಳೆ. ನನ್ನ ಕಣ್ಣು ಮುಂದೆಯೇ ನನ್ನ ಹೃದಯನಾಗಿರುವ ಶ್ರೀ ವಿಷ್ಣು ಒಬ್ಬ ಮಾನವ ಕಾಲಿನಿಂದ ಒದ್ದರೆ ನೀವು ಆತನನ್ನು ತಕ್ಷಣ ಸುಟ್ಟು ಬೂದಿ ಮಾಡದೆ ಬಿಟ್ಟು ಆತನನ್ನು ಉಪಚಾರಿಸುತ್ತಿದ್ದೀರಾ. ನಾನು ಇದನ್ನು ಸಹಿಸಿಕೊಳ್ಳುವುದಿಲ್ಲ. ಈ ರೀತಿ ಯಾರೇ ಗಂಡನ ಮೇಲೆ ಬೇರೆ ವ್ಯಕ್ತಿ ಏನೇ ಮಾಡಿದರೂ ಯಾವ ಹೆಂಡತಿಯು ಸಹಿಸಿಕೊಳ್ಳುವುದಿಲ್ಲ. ಅಷ್ಟೇ ಅಲ್ಲದೆ ಭೃಗ ಮಹರ್ಷಿಯನ್ನು ಏನೇ ಮಾಡದೆ ಬಿಟ್ಟು ಕಳಿಸಿದ್ದೀರಾ, ನಾನು ಮುಂದೆ ನಿಮ್ಮ ಜೊತೆ ಇರುವುದಿಲ್ಲ ಎಂದು ಲಕ್ಷ್ಮೀದೇವಿ ಅಲ್ಲಿಂದ ಹೇಳಿ ಹೊರಟು ಬಿಡುತ್ತಾಳೆ.
ಇದರಿಂದ ಶ್ರೀ ವಿಷ್ಣು ತುಂಬಾ ವೀಕ್ ಆಗಿ ಬಿಡುತ್ತಾನೆ. ಲಕ್ಷ್ಮಿ ಎಂದರೆ ದುಡ್ಡೇ ಅಲ್ಲ, ಎಲ್ಲ ವಸ್ತುಗಳು ಕೂಡ. ಆದ್ದರಿಂದ ಶ್ರೀ ವಿಷ್ಣು ಲೋಕವನ್ನು ಅಂದ್ರೆ ಎಲ್ಲ ಲೋಕವನ್ನು ಹುಡುಕುತ್ತಾ ಹೋಗುತ್ತಾನೆ. ಆದ್ದರಿಂದ ಭೂಲೋಕವನ್ನು ಮಾತ್ರ ಹುಡುಕುವುದಿಲ್ಲ. ಏಕೆಂದರೆ ಲಕ್ಷ್ಮೀ ದೇವಿಗೆ ಭೂಲೋಕ ಎಂದರೆ ಇಷ್ಟವಿರುವುದಿಲ್ಲ. ಏಕೆಂದರೆ ಭೂಲೋಕದಲ್ಲಿ ಹೊಲಸು ಮತ್ತು ರಕ್ತ ಮಾಂಸಗಳು ಇರುತ್ತವೆ. ಅದಕ್ಕಾಗಿ ನೀವು ಅದನ್ನು ಚೆನ್ನಾಗಿ ಗಮನಿಸಿದ್ದೇ ಇರುತ್ತೀರ. ಆದ್ದರಿಂದ ಲಕ್ಷ್ಮೀದೇವಿ ಯಾವ ಅವತಾರವನ್ನು ಎತ್ತರೂ ಕೂಡ ಮನುಷ್ಯನ ಹೊಟ್ಟೆಯಲ್ಲಿ ಮಾತ್ರ ಹುಟ್ಟೋದಿಲ್ಲ. ಸೀತಾದೇವಿ ಲಕ್ಷ್ಮೀ ದೇವಿಯ ಸ್ವರೂಪ ಎಂದು ಹೇಳುತ್ತಾರೆ. ಸೀತಾದೇವಿ ಯಾವ ರೀತಿ ಜನಿಸಿದ್ದು ಗೊತ್ತೇ ಇರುತ್ತೆ. ಆಕೆ ಒಂದು ನೆಲದ ಒಳಗಡೆ ಒಂದು ಪೆಟ್ಟಿಗೆಯಲ್ಲಿ ಸಿಗುತ್ತಾಳೆ. ಇನ್ನೊಂದು ಅವತಾರದಲ್ಲಿ ಪವಿತ್ರವಾದ ಅಗ್ನಿಯಿಂದ ಬರುತ್ತಾಳೆ. ಆದ್ದರಿಂದ ಮನುಷ್ಯ ರೂಪದಲ್ಲಿ ಮಾತ್ರ ಲಕ್ಷ್ಮೀದೇವಿ ಹುಟ್ಟೋದಿಲ್ಲ. ಆದರೆ ಶ್ರೀ ವಿಷ್ಣು ಲಕ್ಷ್ಮೀದೇವಿಯನ್ನು ಕಳೆದುಕೊಂಡು ತುಂಬಾ ದುಃಖದಲ್ಲಿ ಇರುತ್ತಾನೆ. ಅದೇ ಸಮಯದಲ್ಲಿ ಒಬ್ಬ ವ್ಯಕ್ತಿ ನಾರಾಯಣ ನಾರಾಯಣ ಎಂದು ಹೇಳುತ್ತಾ ಬರುತ್ತಾನೆ. ಎಸ್, ಕರೆಕ್ಟ್, ಆತನೇ ನಾರದ ಮುನಿ. ನಾರದ ಮುನಿ ಲಕ್ಷ್ಮಿಯು ಭೂಲೋಕದಲ್ಲಿ ಇದ್ದಾಳೆ ಎಂದು ಶ್ರೀ ವಿಷ್ಣುವಿಗೆ ಹೇಳುತ್ತಾನೆ. ವಿಷ್ಣು ನನ್ನ ದಿವ್ಯ ಶರೀರವನ್ನು ಕೈಲಾಸದಲ್ಲಿ ಬಿಟ್ಟು ಮಾನವ ಶರೀರದಲ್ಲಿ ಶ್ರೀನಿವಾಸನಂತೆ ಭೂಲೋಕಕ್ಕೆ ಬರುತ್ತಾನೆ. ಆತ ಮಾನವ ಶರೀರದಲ್ಲಿ ಇರುವುದರಿಂದ ಆತನಿಗೆ ಸುಸ್ತು, ಹೊಟ್ಟೆ ಹಸಿವು, ದಣಿವು ಕೂಡ ಇರುತ್ತದೆ. ಆದ್ದರಿಂದ ಶ್ರೀ ವಿಷ್ಣು ಒಂದು ಮರದ ಕೆಳಗಡೆಗೆ ಬಿದ್ದು ಬಿಡುತ್ತಾನೆ. ಮನುಷ್ಯನಿಗೆ ಆತ ದೇವರು ಎಂದು ಗೊತ್ತಾಗುವುದಿಲ್ಲ. ಆದರೆ ಪ್ರಕೃತಿಗೆ ಆತನೇ ದೇವರು ಎಂದು ಗೊತ್ತಾಗುವುದರಿಂದ ಇರುವೆಗಳು ಸೇರಿ ಶ್ರೀನಿವಾಸನಿಗೆ ಬಿಸಿಲು ಬೀಳದಂತೆ ಆತನಿಗೆ ಹುತ್ತವನ್ನು ನಿರ್ಮಿಸುತ್ತಾರೆ. ನಾರದ ಮುನಿ ಲಕ್ಷ್ಮೀದೇವಿ ಹತ್ತಿರ ಹೋಗಿ, ಅಮ್ಮ, ನಿನ್ನ ಗಂಡ ಹುತ್ತದಲ್ಲಿ ಇದ್ದಾನೆ ಎಂದು ಹೇಳುತ್ತಾನೆ. ಆಗ ಲಕ್ಷ್ಮೀದೇವಿ ಬ್ರಹ್ಮದೇವರು ಮತ್ತು ಶಿವನ ಹತ್ತಿರ ಹೋಗಿ ನನ್ನ ಗಂಡನನ್ನು ಕಾಪಾಡಿ ಎಂದು ಕೇಳಿಕೊಳ್ಳುತ್ತಾರೆ. ಆದರೆ ನಡೆದ ಅವಮಾನವನ್ನು ಮಾತ್ರ ಮರೆತಿರುವುದಿಲ್ಲ ಲಕ್ಷ್ಮೀದೇವಿ. ನಾನು ಶ್ರೀನಿವಾಸನ ಹತ್ತಿರ ಹೋಗುವುದಿಲ್ಲ ಎಂದು ಲಕ್ಷ್ಮೀದೇವಿಯು ನುಡಿಯುತ್ತಾಳೆ. ಬ್ರಹ್ಮ ಒಂದು ಹಸುವಾಗಿ, ಶಿವ ಹಸುವಿನ ಕರುವಾಗಿ ಅಲ್ಲೇ ತಿರುಗಾಡುವ ಒಂದು ಹಸುವಿನ ಜೊತೆ ಸೇರಿಕೊಳ್ಳುತ್ತಾರೆ. ಆ ಹುತ್ತದ ಜೊತೆಗೆ ಹೋಗಿ ಹಾಲನ್ನು ಕೊಡುತ್ತಿರುತ್ತಾರೆ. ಆದರೆ ಹಸುಗಳ ಗುಂಪನ್ನು ಕಾಯುತ್ತಿರುವ ಗೊಲ್ಲ ಎಲ್ಲ ಹಸುಗಳು ಹಾಲನ್ನು ಕೊಡ್ತಾ ಇರುತ್ತವೆ. ಆದರೆ ಈ ಒಂದು ಹಸು ಯಾಕೆ ಹಾಲು ಕೊಡುತ್ತಿಲ್ಲ ಎಂದು ಯೋಚಿಸುತ್ತಾನೆ. ಆಗ ಈ ಕರು ಏನೋ ಹಸುವಿನ ಹಾಲನ್ನು ಕುಡಿಯುತ್ತಿದೆ ಎಂದು ಆ ಕರುವನ್ನು ಕಟ್ಟು ಹಾಕುತ್ತಾನೆ. ಆದರೆ ನೆಕ್ಸ್ಟ್ ಏನು ಕೂಡ ಆ ಹಸು ಹಾಲನ್ನು ಕೊಡುವುದಿಲ್ಲ. ಗೊಲ್ಲನಿಗೆ ಡೌಟ್ ಬಂದು ಆ ಹಸುವಿನ ಹಿಂದೆ ಹೋಗುತ್ತಾನೆ. ಆ ಹಸು ಹುತ್ತದಲ್ಲಿ ತನ್ನ ಹಾಲನ್ನು ಹಾಕುತ್ತಿರುವುದನ್ನು ಗೊಲ್ಲ ನೋಡುತ್ತಾನೆ. ಗೊಲ್ಲ ಇದನ್ನು ನೋಡಿ ಅವನಿಗೆ ತುಂಬಾ ಸಿಟ್ಟು ಬರುತ್ತದೆ. ನನಗೆ ನೀನು ಹಾಲನ್ನು ಕೊಡುವುದಿಲ್ಲ, ಈ ಹುತ್ತದಲ್ಲಿ ಬಂದು ಸುಮ್ಮನೆ ಹಾಲನ್ನು ಹಾಕುತ್ತಿದ್ದೆ ಎಂದು ಸಿಟ್ಟಿನಿಂದ ಒಂದು ಹಸುವಿನ ಕಡೆ ಕೊಡಲಿಯಿಂದ ಬೀಸುತ್ತಾನೆ. ತಕ್ಷಣ ಶ್ರೀ ವಿಷ್ಣು ಹುತ್ತದಿಂದ ಎದ್ದು ಆ ಹಸುವಿನ ಮಧ್ಯ ಹೋಗುತ್ತಾನೆ. ಆ ಕೊಡಲಿಯು ಶ್ರೀಕೃಷ್ಣನ ತಲೆಗೆ ಹೊಡೆಯುತ್ತದೆ. ಇದರಿಂದ ಶ್ರೀಕೃಷ್ಣನಿಗೆ ರಕ್ತ ಬಂದು ಸ್ವಲ್ಪ ಕೂದಲು ಕೂಡ ಕೆಳಗೆ ಬೀಳುತ್ತದೆ.
ಶ್ರೀ ವಿಷ್ಣುವಿಗೆ ತುಂಬಾ ಪೆಟ್ಟಾಗದ್ರಿಂದ ಅವನು ಮರದ ಕೆಳಗೆ ಮಲಗುತ್ತಾನೆ. ಮರದ ಕೆಳಗೆ ಶ್ರೀನಿವಾಸ ನೋಡಿದ ದೇವತಾ ಪುತ್ರಿ ನೀಲಾದೇವಿ ಇಷ್ಟು ಸುಂದರವಾಗಿದ್ದಾನೆ, ಯಾರು ಈತ? ಇಷ್ಟು ಸುಂದರವಾದ ವ್ಯಕ್ತಿಗೆ ತಲೆ ಕೂದಲೇ ಇರುವುದಿಲ್ಲ, ಅದನ್ನು ನೋಡಿ ಚೆನ್ನಾಗಿ ಕಾಣುವುದಿಲ್ಲ ಎಂದು ತಿಳಿದು ತನ್ನ ತಲೆಯಿಂದ ಸ್ವಲ್ಪ ಕೂದಲನ್ನು ತೆಗೆದು ಶ್ರೀನಿವಾಸನ ತಲೆಗೆ ಹಚ್ಚುತ್ತಾಳೆ. ತಕ್ಷಣ ನಿದ್ದೆಯಿಂದ ಎದ್ದ ಶ್ರೀನಿವಾಸ, ನೀಲಾದೇವಿ ಯಾಕೆ ಈ ರೀತಿ ಮಾಡಿದೆ? ನಾನು ಪುರುಷ, ಕೂದಲು ಇಲ್ಲದಿದ್ದರೂ ಪರವಾಗಿಲ್ಲ, ಹೆಂಗಸಾಗಿದ್ದೀಯ, ಆದರೂ ಕೂಡ ಕೂದಲನ್ನು ಕೊಟ್ಟಿದ್ದೀಯ. ಈ ಕಲಿಯುಗ ಅಂತ್ಯದವರೆಗೂ ತನ್ನ ಭಕ್ತರು ತಲೆ ಕೂದಲು ನಿನಗೆ ಅರ್ಪಿಸುತ್ತಾರೆ ಎಂದು ಆಕೆಗೆ ವರವನ್ನು ಕೊಡುತ್ತಾನೆ ಶ್ರೀನಿವಾಸ. ಆದ್ದರಿಂದ ತಿರುಪತಿಗೆ ಹೋದ ಭಕ್ತಾದಿಗಳು ತಮ್ಮ ತಲೆಯಿಂದ ಕೂದಲನ್ನು ಅರ್ಪಿಸುತ್ತಾರೆ. ಲಕ್ಷ್ಮೀದೇವಿಯು ಹುಡುಕುತ್ತಾ ಹೋಗುತ್ತಾ ಇದ್ದಾಗ ಒಂದು ಮನೆ ಶ್ರೀನಿವಾಸನಿಗೆ ಕಾಣುತ್ತೆ. ಆ ಮನೆಯಲ್ಲಿ ಯಾರೋ ಒಬ್ಬ ತಾಯಿ ಇರುತ್ತಾಳೆ ಎಂದು ಅವನಿಗೆ ಭಾಸವಾಗುತ್ತದೆ. ಆ ಮನೆಯಲ್ಲಿ ಒಬ್ಬ ಮುದುಕಿ ಇರುತ್ತಾಳೆ. ಆ ಮುದುಕಿ ಹೆಸರೇ ಒಕ್ಕುಲ. ಈ ಒಕ್ಕುಲ ಯಾರು ಅಂದರೆ 3000 ವರ್ಷಗಳ ಹಿಂದೆ ಬೃಂದಾವನದಲ್ಲಿ ಶ್ರೀಕೃಷ್ಣನ ಆಟವಾಡುತ್ತಿದ್ದಾಗ ಒಬ್ಬ ಮಹರ್ಷಿ ಯಶೋದೇವಿಯ ಹತ್ತಿರ ಬಂದು ಕಂಸನನ್ನು ಸಂಹರಿಸಬೇಕು, ಅದಕ್ಕೆ ಸಮಯ ಬಂದೆ, ಶ್ರೀಕೃಷ್ಣನನ್ನು ಕಳಿಸಿ ಎಂದು ಯಶೋದೆಯನ್ನು ಕೇಳಿ ಶ್ರೀಕೃಷ್ಣನನ್ನು ಕರೆದುಕೊಂಡು ಹೋಗುತ್ತಾನೆ. ಎಷ್ಟು ವರ್ಷಗಳು ಕಳೆದರೂ ಶ್ರೀಕೃಷ್ಣ ಯಶೋದೆಯ ಹತ್ತಿರ ಬರುವುದಿಲ್ಲ. ಆಗ ಯಶೋದೇವಿಯನ್ನು ಶ್ರೀಕೃಷ್ಣನ ಹುಡುಕುತ್ತಾ ಹೋಗುತ್ತಾಳೆ. ಆಗ ಶ್ರೀಕೃಷ್ಣ 8 ಜನ ಹೆಂಡತಿಯರ ಜೊತೆ ಇರುತ್ತಾನೆ. ಅದನ್ನು ನೋಡಿ ಯಶೋದೇವಿ, ನಿನ್ನ ನನ್ನ ಮದುವೆಯನ್ನು ಕೈಯಾರೆ ಮಾಡಬೇಕೆಂದು ಅಂದುಕೊಂಡಿದ್ದೆ, ಆದರೆ ನಿನಗೆ ನನಗೆ ಆ ಭಾಗ್ಯವನ್ನು ಕೊಡಲಿಲ್ಲ ಎಂದು ದುಃಖ ಪಡುತ್ತಾಳೆ. ಇದಕ್ಕೆ ಶ್ರೀಕೃಷ್ಣ, ಅಮ್ಮ, ಈ ಜನ್ಮದಲ್ಲೂ ಆಗದಿದ್ದರೂ ಕೂಡ ಯಾವುದೋ ಒಂದು ಜನ್ಮ ರೂಪದಲ್ಲಿ ನಿನ್ನ ಕೈಯಾರೆ ನಾನು ಮದುವೆ ಮಾಡಿಸಿಕೊಳ್ಳುತ್ತೇನೆ ಎಂದು ಶ್ರೀಕೃಷ್ಣ ಯಶೋದೇವಿಗೆ ವರವನ್ನು ಕೊಡುತ್ತಾನೆ. ಆ ಒಂದು ವರದ ಪ್ರಕಾರವೇ ಯಶೋದೇವಿಯು ಈಗ ಒಕ್ಕುಲ ಎಂಬ ಹೆಸರಿಂದ ಹುಟ್ಟಿದ್ದಾಳೆ. ಈಗ ಅಸಲಿ ಕತೆಗೆ ಬಂದರೆ, ಆನೆಗಳ ಗುಂಪೊಂದು ರಾಜಕುಮಾರಿಯನ್ನು ಬೆನ್ನಟ್ಟಿಕೊಂಡು ಬರುತ್ತಿರುತ್ತವೆ. ಇದನ್ನು ಶ್ರೀನಿವಾಸ ಆಗ ನೋಡಿ ಆನೆಗಳ ಗುಂಪನ್ನು ತಡೆದು ರಾಜಕುಮಾರಿಯನ್ನು ಕಾಪಾಡುತ್ತಾಳೆ. ಆ ರಾಜಕುಮಾರಿ ಆಕಾಶ ರಾಜನ ಮಗಳು. ಅವಳ ಹೆಸರೇ ಪದ್ಮಾವತಿ. ಪದ್ಮಾವತಿ ಎಂದರೆ 5000 ವರ್ಷಗಳ ಹಿಂದೆ ಶ್ರೀರಾಮ ಮಾಯಾಜಿಂಕೆಯನ್ನು ಹುಡುಕಿಕೊಂಡು ಹೋಗುತ್ತಾನೆ. ಲಕ್ಷ್ಮಣ ಸೀತಾದೇವಿಯನ್ನು ಈ ಗೆರೆಯನ್ನು ದಾಟಬೇಡಿ ಎಂದು ಲಕ್ಷ್ಮಣ ರೇಖೆಯನ್ನು ಹಾಕುತ್ತಾನೆ. ಆದರೆ ಲಕ್ಷ್ಮಣ ರೇಖೆಯಲ್ಲಿ ಅಗ್ನಿ ರೂಪದಲ್ಲಿ ಅಗ್ನಿದೇವರು ಇರುತ್ತಾನೆ. ಆದರೆ ಸೀತಾದೇವಿಯನ್ನು ಅಪಹರಿಸುವುದಕ್ಕಾಗಿ ರಾವಣನು ಭಿಕ್ಷುಕ ರೂಪದಲ್ಲಿ ಬರುತ್ತಾನೆ. ಆಗ ಸೀತಾದೇವಿಯು ಲಕ್ಷ್ಮಣ ರೇಖೆಯನ್ನು ದಾಟುತ್ತಾ ಇರುವಾಗ ಅಗ್ನಿದೇವರು ಕರೆದುಕೊಂಡು ಸೀತಾದೇವಿಯನ್ನು ಬಚ್ಚಿ ಬಿಟ್ಟು ಬಿಡುತ್ತಾನೆ. ಆ ಸೀತಾದೇವಿಯನ್ನು ಡೂಪ್ಲಿಕೇಟ್ ಮಾಡಿ ವೇದವತಿ ಎಂಬ ಸ್ತ್ರೀಯನ್ನು ಕ್ರಿಯೇಟ್ ಮಾಡುತ್ತಾಳೆ. ಅವಳ ಮೈಂಡ್ ನಲ್ಲಿ ಸೀತಾದೇವಿಯನ್ನ ಕಾನ್ಶಿಯಸ್ ಮೈಂಡ್ ಅನ್ನು ಕಳಿಸುತ್ತಾನೆ. ಆದರೆ ಶರೀರ ಸೀತಾದೇವಿದು ಅಲ್ಲ.
ಮೈಂಡ್ ಮಾತ್ರ ಸೀತಾದೇವಿದು. ವೇದಾವತಿ ಸೀತಾದೇವಿಯಂತೆ ಊಹಿಸಿಕೊಳ್ಳುತ್ತಾಳೆ, ಸೀತಾದೇವಿಯಾಗಿ ಮಾತನಾಡುತ್ತಾಳೆ, ಸೀತಾದೇವಿಯಾಗಿ ಬಿಹೇವ್ ಮಾಡುತ್ತಾಳೆ. ಒರಿಜಿನಲ್ ಸೀತಾದೇವಿ ಅಗ್ನಿ ದೇವರ ಹತ್ತಿರ ಇರುತ್ತಾಳೆ. ಆದರೆ ಶ್ರೀನಿವಾಸ ಲಕ್ಷ್ಮೀ ದೇವರು ಇದ್ದಾರೆ. ಪದ್ಮಾವತಿಯ ಮದುವೆ ಮಾಡಿಕೊಳ್ಳಲು ಇದ್ದಿದ್ದು ಯಾಕೆ? ಶ್ರೀನಿವಾಸ ಏಳು ಬೆಟ್ಟಗಳಲ್ಲಿ ನೆಲೆಸೋದಕ್ಕೆ ಯಾಕೆ? ಬನ್ನಿ, ಮುಂದಿನ ವಿಡಿಯೋದಲ್ಲಿ ಈ ಮಾಹಿತಿನ ತಿಳ್ಸ್ಕೊಂಡ್ ಕೊಡ್ತೀನಿ. ಯಾಕಂದ್ರೆ ಈ ವಿಡಿಯೋ ತುಂಬಾ ಲೆಂತಿ ಆಗುತ್ತದೆ. ಆದ ಕಾರಣ ಈ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಸ್ಕೊಂಡ್ ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲರಿಗೂ ಕಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.